ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನನಗಂತೂ ತುಂಬ ಚೆನ್ನಾಗಿ ಸಕ್ಸಸ್ ಆಗ್ತಾ ಇದೆ, ಒಳ್ಳೆಯದಾಗ್ತಾ ಇದೆ ಇದರಿಂದ ನಾನು ಅಂತ ಹೇಳ್ಬೋದು. ತುಂಬ ಜನ ಇದನ್ನು ಫೇಕು, ಆನ್ಲೈನಲ್ಲಿ ಮೋಸ ಮಾಡ್ತಾರೆ ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ. ತುಂಬ ಜನಕ್ಕೆ ನಾನು ಕಳಿಸಿರೋದು ಹೋಗ್ತಾ ಇದೆ, ಮತ್ತು ಆರ್ಡರ್ಸ್ ಬರ್ತಾ ಇದೆ. ನನ್ನನ್ನು ನಂಬಿ ಯಾರೆಲ್ಲ ಆರ್ಡರ್ ಮಾಡಿದ್ದೀರಾ, ಖಂಡಿತ ನಿಮಗೆ ಯಾವುದೇ ರೀತಿ ನಾನು ಮೋಸ ಮಾಡೋದಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ತಲುಪೋ ಜವಾಬ್ದಾರಿ ನಂದು, ಸರಿನಾ? ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಗೆ ಏನಾದರೂ ಶಾಪ್ ಇದ್ದರೆ, ವೆಹಿಕಲ್ ಇದ್ದರೆ ಅದಕ್ಕೆಲ್ಲ ತೆಗೆದು ಕಟ್ಟಿ ತುಂಬ ಅಟ್ರ್ಯಾಕ್ಷನ್ ಆಗುತ್ತೆ, ಮನಿ ಅಟ್ರ್ಯಾಕ್ಷನ್ ಆಗುತ್ತೆ. ಮತ್ತು ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಪ್ಲೀಸ್. ಹಂಬಲ್ ರಿಕ್ವೆಸ್ಟಾಗಿ ಕೇಳ್ಕೊತೀನಿ, ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ಬಂದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಪ್ಲೀಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೂ ಕೂಡ ಹೆಲ್ಪ್ ಆದರೆ ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಮತ್ತು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಇದು ಬಂದು ಮನೆಯಲ್ಲೇ ಕೂತ್ಕೊಂಡು ದಿನಕ್ಕೆ ನಂದಲ್ಲ ಅಂತ 1,000 ರಿಂದ 2,000 ಸಂಪಾದನೆ ಮಾಡ್ಬೋದು. ಅದು ಏನಪ್ಪ ಅಂತ ಹೇಳಿದ್ರೆ, ಇದು ಬಂದು ನೋಡಿ ಸ್ಟಡಿ ಟೇಬಲ್ಸ್. ಆಲ್ಮೋಸ್ಟ್ ಮಕ್ಕಳಿರೋ ಮನೆಗಳಲ್ಲೆಲ್ಲ ಗೊತ್ತಿರುತ್ತೆ. ಇದನ್ನು ಮಕ್ಕಳು ಬರೆಯೋಕ್ಕೆ ಅಂತ ಉಪಯೋಗಿಸ್ತಾರೆ ಅಲ್ವಾ? ಇದು ನೋಡಿ ಇಷ್ಟು ಚಿಕ್ಕದು, ಆರಾಮಾಗಿ ಇದನ್ನು ನೀವು ಫೋಲ್ಡ್ ಕೂಡ ಮಾಡ್ಕೋಬೋದು. ಬರೆಯೋ ಟೈಮಲ್ಲಿ ಈ ಥರ ಬರೀಲೂಬಹುದು. ಈ ಥರ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ಬೆನ್ನು ನೋವು ಬರಲ್ಲ, ತುಂಬ ಹೆಲ್ಪ್ ಆಗುತ್ತೆ. ಮಕ್ಕಳಿಗೆ ಬರೆಯೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈಗಂತೂ ಎಲ್ಲರೂ ಕೂಡ ಇದನ್ನು ಪರ್ಚೇಸ್ ಮಾಡ್ತಾರೆ. ನೀವು ಈ ಬಿಸಿನೆಸ್ ಮಾಡಬೇಕು ಅಂದರೆ ತುಂಬ ಈಸಿ. ಇದಕ್ಕೆ ಜಸ್ಟ್ ಒಂದು 10,000 ಬಂಡವಾಳ ಇಟ್ಕೊಂಡ್ರೆ ನೀವು ಆರಾಮಾಗಿ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಯಾವುದೇ ಅಂಗಡಿ ಬೇಡ, ಯಾವುದೇ ಏನು ಹೇಳೋದು ರೀಟೇಲ್ಸ್ ಅವ್ರ ಮಧ್ಯದವ್ರು ಬೇಡ, ಏನೂ ಬೇಡ. ನಿಮಗೆ ಇದು ಬಂದು ನಿಮಗೆ ಹೋಲ್ಸೇಲ್ ಮಾರ್ಕೆಟ್ಗಳಲ್ಲಿ ನಿಮಗೆ ಸಿಗುತ್ತೆ. ಇವಾಗ ನಾವು ಬ್ಯಾಂಗ್ಳೂರಲ್ಲಿರೋದು, ಹಾಗಾಗಿ ಬ್ಯಾಂಗ್ಳೂರಲ್ಲಿ ಹೋಲ್ಸೇಲ್ ಮಾರ್ಕೆಟ್ಗಳು ತುಂಬ ಇದೆ. KR ಮಾರ್ಕೆಟಲ್ಲಿ ಬೇಕು ಅಂದರೆ ಹೋಗಿ ನೀವು ಸ್ಟಡಿ ಟೇಬಲ್ಸ್ನ ಪರ್ಚೇಸ್ ಮಾಡ್ಬೋದು. ಇಲ್ಲ ನಿಮಗೆ ಏನಾದರೂ ನನಗೆ ಇದ್ರ ಮಾಹಿತಿ ಬೇಕು ಅಂತ ಹೇಳಿದ್ರೆ, ಇದನ್ನು ಏನು ಸೇಲ್ ಮಾಡ್ತಾ ಇದ್ದಾರೆ ಅವ್ರದ್ದು ಬೇಕಾದರೆ ನಿಮಗೆ ಬೇಕು ಅಂದರೆ ಓಕೆನಾ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಬೇಕಾದರೆ ಅವ್ರ ಜೊತೆ ನೀವು ಮಾತಾಡಿಕೊಂಡು ತರಿಸ್ಕೋಬೋದು ಹೇಗೆ ಏನು ಅಂತ. ಬೇಕು ಅಂದರೆ ಹೇಳಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ನಿಮಗೆ ಕೊಡ್ತೀನಿ, ಸರಿನಾ? ಈ ಬಿಸಿನೆಸ್ ಹೇಗಪ್ಪ ಮಾಡೋದು ಅಂತ ಹೇಳಿದ್ರೆ, ಜಸ್ಟ್ ಒಂದು 10,000 ಹೇಗೋ ಒಂದು ನೀವು ತೊಗೊಂಡು ನೀವು ಇದನ್ನು ಬಂಡವಾಳ ಆಗಿ ಇಟ್ಕೊಂಡ್ರೆ, ಇದನ್ನು ಇಷ್ಟು ಫೋಲ್ಡ್ ಮಾಡಿಕೊಂಡು ನೀವು ಎಲ್ಲಿ ಹಾಕೋತೀರಾ, ನೀವು ಬಿಸಿನೆಸ್ ಎಲ್ಲಿ ಮಾಡ್ತೀರಾ ಅಂತ ಹೇಳಿದ್ರೆ, ಇದನ್ನು ತೊಗೊಂಡೋಗಿ ಸ್ಕೂಲ್ ಹತ್ರ ಇಲ್ಲ ರೈಲ್ವೆ ಸ್ಟೇಷನ್ ಇಲ್ಲ ಬಸ್ ಸ್ಟ್ಯಾಂಡ್ ಎಲ್ಲ ಒಂದು ಪಬ್ಲಿಕ್ ಜಾಗದಲ್ಲಿ, ಇವಾಗ ಜನ ತುಂಬ ಜನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಆ ಥರ ಪಬ್ಲಿಕ್ ಏನಾದರೂ ಇರುತ್ತಲ್ಲ ಆ ಜಾಗದಲ್ಲಿ ನೀವು ಇದನ್ನು ಹಾಕೋಬೋದು. ರೋಡ್ ಸೈಡೇ ಆರಾಮಾಗಿ ಹಾಕೋಬೋದು. ಏನು ಅಂಗಡಿ ಬೇಡ, ಏನೂ ಬೇಡ, ರೋಡ್ ಸೈಡಲ್ಲೇ ಹಾಕ್ಕೊಂಡ್ರೆ ನೀವು ಆರಾಮಾಗಿ ಸಂಪಾದನೆ ಮಾಡಬಹುದು. ನನಗೆ ರೋಡ್ ಸೈಡಲ್ಲಿ ಹಾಕೋಕ್ಕೆ ನಾಚಿಕೆ ಆಗ್ತಾಯಿದೆ, ನನಗೇನೋ ಒಂಥರ ಮುಜುಗರ ಅನಿಸುತ್ತೆ ಅಂತ ಹೇಳಿದ್ರೆ ಅದನ್ನೆಲ್ಲ ಬಿಟ್ಟಾಕಿ. ಯಾಕೆಂದರೆ ನಾವು ಮಾಡ್ತಾ ಇರೋದು ಕೆಲಸ, ಓನಾಗಿ ನಾವು ದುಡಿತಾ ಇದ್ದೀವಿ. ಎಷ್ಟೋ ಜನ ಭೂಮಿಲಿ ಎಷ್ಟು ಲಕ್ಷ ಜನ ಮಾಡ್ತಾ ಇಲ್ಲ ಹೇಳಿ, ಎಷ್ಟು ಕೋಟಿ ಜನ ಮಾಡ್ತಾ ಇಲ್ಲ ರೋಡ್ ಸೈಡಲ್ಲಿ. ನೀವು ಒಬ್ಬರೇ ಏನಲ್ವಲ್ಲ ಮಾಡ್ತಾ ಇರೋದು. ಹಾಗಾಗಿ ಅದನ್ನೆಲ್ಲ ಬಿಟ್ಟಾಕಿ ಓನಾಗಿ ನೀವು ಕೆಲಸ ಸ್ಟಾರ್ಟ್ ಮಾಡಿ. ಹೋಗಿ ಬೇರೆಯವ್ರ ಹತ್ರ ಕೆಲಸ ಮಾಡೋದಕ್ಕಿಂತ ಏನು ಕಡಿಮೆ ಇಲ್ಲ. ಹೊಸ ಒಂದೊಳ್ಳೆ ಜಾಬ್ ಸಿಗ್ತಾ ಇದೆ, ಒಂದೊಳ್ಳೆ ಕೆಲಸ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ನಾಚಿಕೆ ಎಲ್ಲ ಇದು ಮಾಡಿಬಿಡಿ. ಆದರೆ ಲೇಡೀಸ್ಗಳು ಕೂಡ ಮಾಡ್ಬೋದು, ಇಲ್ಲಾಂದರೆ ಜೆಂಟ್ಸ್ಗಳು ಕೂಡ ಮಾಡ್ಬೋದು. ಇದರಲ್ಲಿ ಲೇಡೀಸೇ ಮಾಡಬೇಕು, ಜೆಂಟ್ಸೇ ಮಾಡಬೇಕು ಅಂತ ಏನೂ ಇಲ್ಲ. ಒಂದೊಳ್ಳೆ ಜಾಗ ಸಿಗ್ತಿದೆ, ಒಂದು ಅಂಗಡಿ ಮುಂದೆನೋ ಏನೋ ಒಂದು ಒಳ್ಳೆ ಜಾಗ ನೋಡ್ಕೋಬೇಕು, ಪಬ್ಲಿಕ್ ಜಾಗನ ನೋಡ್ಕೋಬೇಕು. ನೋಡಿಕೊಂಡು ಇದು ನಿಮ್ಮ ಮನೇಲಿ ಏನಾದರೂ ಟೂ ವೀಲರ್ಸ್ ಏನಾದರೂ ಇದ್ದರೆ ಆರಾಮಾಗಿ ಟೂ ವೀಲರಲ್ಲೇ ಇದನ್ನು ತೊಗೊಂಡೋಗ್ಬೋದು. ಏನಂದರೆ ಇದು ಅಷ್ಟಾಗಿ ವೆಯ್ಟ್ ಇಲ್ಲ, ಜಾಗನೂ ಕೂಡ ಜಾಸ್ತಿ ಏನು ಬೇಡ. ಈ ಥರ ಇದರಲ್ಲಿ ಬಂತು 3 ಕ್ವಾಲಿಟೀಸ್ ಸಿಗುತ್ತೆ ನಿಮಗೆ. First one quality, second one quality, third one quality, ಈ ಥರ ನಿಮಗೆ ಸಿಗುತ್ತೆ. ಇದು ಒಂದು ಫಸ್ಟ್ ಒನ್ ಕ್ವಾಲಿಟಿ, ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಸರಿನಾ? ಇದನ್ನು ಅಂದರೆ ನಿಮ್ಮ ಏರಿಯಾದಲ್ಲಿ ಯಾವ ಥರ ಹೋಗುತ್ತೆ ಅದನ್ನು ನೀವು ಕಸ್ಟಮರ್ಸ್ ಯಾವ ಥರ ಕೇಳ್ತಾರೆ, ಕಡಿಮೆ ರೇಟಿದ್ದು ಕೇಳ್ತಾರಾ, ಜಾಸ್ತಿ ರೇಟ್ ಕೇಳ್ತಾರಾ ಅಂತ ನೀವು ನಿಮಗೆ ಗೊತ್ತಿರುತ್ತೆ. ಗೊತ್ತಾಗಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಇದು ಸ್ವಲ್ಪ ಅದು ಸ್ವಲ್ಪ ಹಾಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಒಂದೆರಡು ಸತಿ ಒಂದು ಸತಿ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವುದು ನಿಮ್ಮ ಹತ್ರ ಜಾಸ್ತಿ ಸೇಲ್ ಆಗ್ತಾಯಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆ ರೀತಿ ನೀವು ಮಾಡ್ಕೊಂಡು ಹೋಗ್ಬೋದು. ತುಂಬ ಅಂದರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲರೂ ಕೂಡ ಶೇರ್ ಮಾಡಿ. ಇದು ಬಂದು ನಿಮಗೆ ಹೋಲ್ಸೇಲ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಜಸ್ಟ್ ಇದು ಬಂದು ನಿಮಗೆ 250, 300, 350 ಆ ಥರ ರೇಂಜಲ್ಲಿ ನಿಮಗೆ ಸಿಗುತ್ತೆ, ಸರಿನಾ? ಇನ್ನೂ ಕಡಿಮೆ ಸಿಗುತ್ತೆ ಏನೋ, ನೀವು ವಿಚಾರಿಸಿ ನೋಡಿ, ಸರಿನಾ? ನನಗೆ ಹೇಳಿದ್ದು ಇವರು ಈ ಥರ ಹೇಳಿದ್ದಾರೆ, ನಿಮ್ಮಿನ್ನೂ ಕಡಿಮೆ ಸಿಗುತ್ತೋ ಏನೋ ಅಂತಲೂ ಹೇಳಿ ಹೋಗಿ ವಿಚಾರಿಸಿ, ಒಂದಲ್ಲ ಎರಡು ಅಂಗಡಿ ವಿಚಾರಿಸಿ ನೋಡಿ. ಅದಾದಮೇಲೆ ನೀವು ಈಸಿಯಾಗಿ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ದಿನಕ್ಕೆ ಇದರಲ್ಲಿ 100 ರೂಪಾಯಿ, 150 ರೂಪಾಯಿ ಒಂದು ಟೇಬಲಲ್ಲಿ ಸಿಕ್ಕಿದ್ರು ಕೂಡ ನಿಮಗೆ ಒಂದು 10 ಟೇಬಲ್ ಅಲ್ಲ ಒಂದು 20 ಟೇಬಲ್ ನೀವು ಮಾಡಿದ್ರು ಕೂಡ ದಿನಕ್ಕೆ ನಿಮಗೆ 1ರಿಂದ 2 ಸಾವಿರ ಸಿಗುತ್ತೆ, 1,500 ಸಿಗುತ್ತೆ. ಅದರ ಮೇಲೆ ತಿಂಗಳಿಗೆ ಅದನ್ನೇ ಕೌಂಟ್ ಮಾಡ್ಕೊಳ್ಳಿ, ನಿಮಗೆ 60ರಿಂದ 70 ಸಾವಿರ ಸಿಗುತ್ತೆ. ನಿಮಗೆ ಯಾವುದೇ ಬಾಡಿಗೆ ಇಲ್ಲ, ಕೆಲಸ ಮಾಡೋದಕ್ಕೆ ಯಾವುದೇ ಗಾಡಿ ಬಾಡಿಗೆಗಳಿಲ್ಲ, ಏನಿಲ್ಲ. ಒಂದು ರೋಡ್ ಸೈಡ್ ಒಂದೊಳ್ಳೆ ಜಾಗ ಇದ್ದರೆ ಹಾಕಿ ಬಿಟ್ಬಿಟ್ಟು ಆರಾಮಾಗಿ ನೀವು ಇದ್ದರೆ ಸೇಲ್ ಬೇಕು ಅಂದವ್ರು ಬಂದು ತಾನಾಗೆ ತೊಗೋತಾರೆ ಅಲ್ವಾ? ನೀವೇನು ಕೂಗಬೇಕು ಅಂತ ಇಲ್ಲ, ಅವ್ರಿಗೆ ಕರಿಬೇಕು ಅಂತ ಇಲ್ಲ, ಏನಿಲ್ಲ.
ಜಸ್ಟ್ ಹಾಕಿ ಬಿಟ್ಬಿಡಿ, ನೋಡ್ತಾ ಇರ್ತಾರಲ್ವ, ನೋಡಿದಾಗ ಅವರೇ ಬಂದು ಕೇಳ್ತಾರೆ ಎಷ್ಟು ಏನು ಅಂತ. ನೀವು ಇಷ್ಟೆಲ್ಲ ಇಷ್ಟು ಅಂತ ಹೇಳಿ ನೀವು ಅವ್ರಿಗೆ ಒಳ್ಳೆ ಕಸ್ಟಮರ್ಗೆ ಫಸ್ಟು ಮರ್ಯಾದೆ ಕೊಡಬೇಕು. ತುಂಬ ಸ್ವೀಟಾಗಿ ಮಾತಾಡಿ ಮಾತಾಡಿ ಅವ್ರಿಗೆ ಸೇಲ್ ಮಾಡಿ ಕೊಡಿ. ಒಳ್ಳೆ ಕ್ವಾಲಿಟಿ, ನನ್ನ ಪ್ರಕಾರ ಒಳ್ಳೆ ಕ್ವಾಲಿಟಿ ಕೊಟ್ಟರೆ ನೆಕ್ಸ್ಟ್ ಟೈಮ್ ಅವರೇ ಬಂದು ತೊಗೋತಾರೆ ಅಂತ ನನ್ನ ಇದು. ಯಾಕೆಂದರೆ ಕ್ವಾಲಿಟಿಗಳು ಚೆನ್ನಾಗಿರಬೇಕು, ಆವಾಗ ಒಂದು 50-100 ರೂಪಾಯಿ ಜಾಸ್ತಿ ಇದ್ದರೂ ಕೂಡ ತೊಗೋತಾರೆ ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ನೋಡಿ, ಇದು ಬಂದು ನಾವು ಸೇಲ್ ಏನು ಮಾಡ್ತಾಯಿಲ್ಲ, ಸರಿನಾ? ನನ್ನ ಹಸ್ಬೆಂಡ್ ಫ್ರೆಂಡ್ ಯಾರೋ ಪಾಪ ಅವ್ರಿಗೆ ರೂಮ್ ಏನಿಲ್ವಾ ಅಂತ ಬಾಡಿಗೆ ಮನೆ ಅಂದರೆ ಮಳೆ ತುಂಬ ಬರ್ತಾಯಿತ್ತು. ಬರ್ತಾ ಇರಬೇಕಾದ್ರೆ ಅವರು ಈ ಥರ ನಾನು ಹೇಗೋ ಎಲ್ಲಾದರೂ ಮಲ್ಕೊಬಿಡ್ತೀನಿ, ಇದನ್ನು ಇಟ್ಟರೆ ಯಾರಾದರೂ ಎತ್ಕೊಟ್ಟೋಗ್ತಾರೆ, ಕಳ್ತನ ಮಾಡ್ತಾರೆ ಅಂತ ಹೇಳಿದಾಗ ಸರಿ ಓಕೆ ಅಂತ ತರಿಸಿ ಅದನ್ನು ತಂದು ಇಲ್ಲಿ ಇಟ್ಟಿದ್ದಾರೆ. ನಾನು ಕೇಳಿದೆ, ಮನೆಗೆ ಬಂದಿರಲ್ಲ ವಿಚಾರಿಸ್ದೆ, ಅವ್ರು ನಮ್ಮ ಹಸ್ಬೆಂಡ್ಗೆ ವಿಚಾರಿಸ್ದೆ, ಹಿಂಗಲ್ಲ ಹಿಂಗೆ ಅಂತೆ, ದಿನ ನಂದಲ್ಲ ಅಂದ್ರೆ 1,000 2,000 ಸಂಪಾದನೆ ಮಾಡ್ತಾರಂತೆ ಅಂತ ಹೇಳಿದ್ರು. ಹೌದಾ, ಹಾಗಾದರೆ ಒಂದು ವಿಡಿಯೋ ಮಾಡ್ಕೋತೀನಿ, ನನ್ನ ಸಬ್ಸ್ಕ್ರೈಬ್ ನನ್ನ ವ್ಯೂವರ್ಸ್ ಯಾರೆಲ್ಲ ಇದ್ದಾರೆ ಅವರಿಗೂ ಕೂಡ ಹೆಲ್ಪ್ ಆಗಲಿ, ತುಂಬ ಜನ ಕಷ್ಟದಲ್ಲಿದ್ದಾರೆ ಅಂತ ನಾನು ಹೇಳಿದೆ. ಏನೋ ಒಂದು ಐಡಿಯಾ ಸಿಕ್ತಂಗೆ ಆಗುತ್ತಲ್ವ ನಿಮಗೆ, ಏನೋ ಒಂದು ಐಡಿಯಾ ಸಿಕ್ತಂಗೆ ಆಗುತ್ತೆ. ಇದ್ರ ಬಗ್ಗೆ ಯಾರಿಗೂ ಕೂಡ ಗೊತ್ತಿರಲ್ಲ ಅಷ್ಟಾಗಿ ಅಲ್ವಾ. ಏನು ಅದು ಇಲ್ಲಿನವರಲ್ಲ, ಬೇರೆ ಅವರು ಬೇರೆ ಕಂಟ್ರಿಯಿಂದ ಬಂದಿರೋರು, ಅಲ್ಲಿಂದ ಇಲ್ಲಿಗೆ ಬಂದು ಸಂಪಾದನೆ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಕರ್ನಾಟಕ ದೇಶದಲ್ಲೇ ಇದ್ದು ತುಂಬ ಜನ ಸುಮ್ಮನೆ ಇರ್ತಾರೆ, ಕೆಲಸ ಇಲ್ಲ ಅಂತ ಸುಮ್ಮನೆ ಇರ್ತಾರೆ, ಕಷ್ಟ ಕಷ್ಟ ಅಂತ ಇರ್ತಾರೆ. ಏನೋ ಒಂದು ಹೆಲ್ಪ್ ಆಗಲಿ ಅಲ್ವಾ, ಹಾಗಾಗಿ ಇಲ್ಲೇ ಸಿಗುತ್ತೆ, ಆಲ್ಮೋಸ್ಟ್ ಇಲ್ಲೇ ಸಿಗುತ್ತೆ. ಇಲ್ಲಾಂದರೆ ಏನಾದರೂ ನಿಮಗೆ ನನಗೆ ಐಡಿಯಾ ಬೇಕು, ನನಗೆ ಇಲ್ಲ ಇಲ್ಲಿಂದನೇ ತರಿಸ್ಕೋಬೇಕು, ನಮ್ಮೂರಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಬೇಕಾದರೆ ನೀವು ಹೇಳಿ, ಬೇಕಾದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ನಿಮಗೆ ಕೊಡ್ತೀನಿ. ಅವ್ರೇನು ಸೇಲ್ ಮಾಡ್ತಾಯಿದ್ದಾರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಬೇಕಾದ್ರೆ ಕೊಡ್ತೀನಿ. ಅವ್ರೇನಾದರೂ ಕೊರಿಯರ್ ಏನಾದರೂ ಮಾಡಿಸ್ತೀನಿ ಅಂತ ಹೇಳಿದ್ರೆ ಓಕೆ, ನಾನು ಅವ್ರಿಗೆ ಕನ್ವಿನ್ಸ್ ಮಾಡಿ ಅವ್ರಿಗೆ ಬೇಕಾದರೆ ನಿಮಗೆ ಕಳಿಸ್ಕೊಡೋಕ್ಕೆ ಏನಾದರೂ ಪ್ರಯತ್ನ ಪಡ್ತೀನಿ. ಇನ್ನೂ ಅವ್ರಿಗೇನು ಕೇಳಿಲ್ಲ ನಾನು. ಏನಾದರೂ ಬೇಕು ಸಿಸ್ಟರ್ ನನಗೆ ಏನಾದರೂ ಹೆಲ್ಪ್ ಮಾಡಿ ಅಂತ ಹೇಳಿದ್ರೆ ಈ ಥರ ಮಾಡಿ ಬೇಕಾದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಕಳಿಸ್ಕೊಡ್ತೀನಿ, ಸರಿನಾ? ಮಾಡಿ. ಯಾಕೆಂದರೆ ನಾಚಿಕೆ ಅನ್ನೋದು ಪಡಬೇಡಿ. ಯಾರ ಹತ್ರನೂ ನಾವು ಕಳ್ತನ ಮಾಡ್ತಾಯಿಲ್ಲ, ಯಾರ ಹತ್ರನೂ ಕೈ ಚಾಚಿ ದುಡ್ಡು ಕೇಳ್ತಾ ಇಲ್ಲ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋತಾ ಇದ್ದೀವಿ. ಇದು ಜೆಂಟ್ಸೇ ಆಗಲಿ ಲೇಡೀಸೇ ಆಗಲಿ ಆರಾಮಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಈ ವ್ಯಾಪಾರನ ಮಾಡ್ಕೊಂಡು ಹೋಗ್ಬೋದು. ಇದು ಯಾವುದೇ ರೀತಿ ಇವಾಗ ಫ್ರೂಟು ತರಕಾರಿನೇನೋ ಒಂದು ಹಾಕಿದ್ರೆ ಕೊಳ್ತೋಗುತ್ತೆ, ಲಾಸ್ ಆಗುತ್ತೆ ಅನ್ನೋ ಭಯ ಇರುತ್ತೆ ಅಲ್ವಾ? ಫಸ್ಟ್ ಟೈಮ್ ಅಲ್ವಾ, ಭಯ ಅನ್ನೋದು ಇರುತ್ತೆ. ಆದರೆ ಇದು ಯಾವುದೇ ರೀತಿ ಒಂದಿನ ಸೇಲ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ನಿಮಗೇನು ಭಯ ಅನ್ನೋದಿರಲ್ಲ. ಯಾಕಂದರೆ ಇದೇನು ಕೊಳ್ತೋಗಲ್ಲ, ಮುರಿದೋಗಲ್ಲ, ಕೆಟ್ಟೋಗಲ್ಲ, ಏನು ಕೂಡ ಇಲ್ಲ. ನೆಕ್ಸ್ಟ್ ಟೈಮ್ ನೀವು ಆರಾಮಾಗಿ ಹಾಕೋಬೋದು. ಅದಲ್ಲದೆ ಈ ಬಿಸ್ನೆಸ್ ಏನಪ್ಪ ಅಂತ ಹೇಳಿದ್ರೆ ಎಲ್ಲರೂ ತಗೋತಾರೆ, ಮಕ್ಕಳಿರೋ ಮನೇಲಿ ಎಲ್ಲರೂ ಕೂಡ ತಗೋತಾರೆ. ಇದೊಂದು ಎಲ್ಲ ಕಲರ್ಫುಲ್ ಆಗಿರುತ್ತೆ, ಒಂದೊಂದು ಒಂದು ಗೊಂಬೆದು ಟೇಬಲ್ಸ್ ಇದೆ, ಎಲ್ಲರೂ ಕೂಡ ಕಣ್ಮುಚ್ಚಿ ತಗೋತಾರೆ.
ಇಷ್ಟ ಆದರೆ ಈ ವಿಡಿಯೋ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸರಿನಾ? ಯಾರಿಗೆಲ್ಲ ಈ ಬಿಸಿನೆಸ್ ಇಷ್ಟ ಆದರೆ ಸ್ವಲ್ಪ ಶೇರ್ ಮಾಡಿ, ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ತುಂಬ ಯಾರು ಕಷ್ಟದಲ್ಲಿದ್ದಾರೆ ಅನ್ನೋರಿಗೆ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅಂತ ನಾನು ಮಾಡ್ತಾ ಇರೋದು ಅಷ್ಟೇ. ಇದರಿಂದ ನನಗೇನು ಕೂಡ ಇಲ್ಲ, ಹೆಲ್ಪ್ ಆಗಲಿ, ತುಂಬ ಕಷ್ಟದಲ್ಲಿದ್ದಾರೆ ಜನ, ಹಾಗಾಗಿ ಹೆಲ್ಪ್ ಆಗಲಿ ಅಂತ ನಾನು ಮಾಡ್ತಿದ್ದೀನಿ. ಭಯ ಪಡಬೇಡಿ ಲೇಡೀಸ್, ನಾನು ಮಾಡ್ಬೋದಾ ಏನು ಅಂತ ಕೂತ್ಕೊಂಡು ಯೋಚನೆ ಮಾಡಿ, ಯೋಚನೆ ಮಾಡಿಬಿಟ್ಟು ನಿರ್ಧಾರ ತಗೊಳ್ಳಿ.